Welcome back. ಇದು ಡೇ 2. ನಿನ್ನೆ ಕುದುರೆ ಮುಖ ಎಲ್ಲ ಮುಗಿಸ್ಕೊಂಡು ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿತ್ತು, ಬಾಡಿ ಪೇನ್ ಎಲ್ಲ ಕಿತ್ಕೊಂಡು ಹೋಗಿತ್ತು. ಆ್ಯಂಡ್ ಮಳೆ ಬೇರೆ ಸ್ಟಾರ್ಟ್ ಆಗಿತ್ತು. ನಿಮಗೆ ಪೀಕ್ ಅಷ್ಟಾಗಿ ತೋರ್ಸೋಕ್ಕಾಗಲಿಲ್ಲ, because ನನಗೇನು ಕಾಣಿಸ್ಲಿಲ್ಲ ಅಲ್ಲಿ. ಸಿಕ್ಕಾಪಟ್ಟೆ ಫಾಗಿ, ಸಿಕ್ಕಾಪಟ್ಟೆ ವಿಂಡು. ಆ್ಯಂಡ್ ಅದನ್ನು ಮುಗಿಸ್ಕೊಂಡು ಇಳಿಯೋಷ್ಟ್ರೊಳಗೆ ಸಾಕು ಸಾಕಾಗೋಗಿತ್ತು. ಅದಾದಮೇಲೆ ಸೀದಾ ಆ್ಯಕ್ಚುಲಿ ಫಸ್ಟ್ ಬಂದಿದ್ದು ನಾವೇ, ಟ್ರೆಕ್ಕಿಂಗ್ ಮುಗಿಸಿದ್ದು, ಪೀಕಿಗೆ ಹೋಗಿ ವಾಪಸ್ ರೀಚ್ ಆಗಿದ್ದು we are the first. ನಾನು ನಮ್ಮ ಶಿಷ್ಯ ಇಬ್ಬರೇ ಬಂದಿದ್ದು ಫಸ್ಟು. ಆ್ಯಂಡ್ ಅದಾದಮೇಲೆ ಮತ್ತೆ ಹೋಮ್ ಸ್ಟೇಗೆ ಬಂದು ಸ್ನಾನ ಗಿನ ಬಿಸಿ ಬಿಸಿ ನೀರು ಸ್ನಾನ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಆಯಿತು. ನಾನ್ ವೆಜ್ ಕೊಟ್ಟಿದ್ರು ಊಟ. ಊಟ ಎಲ್ಲ ಮುಗಿಸ್ಕೊಂಡು ಒಳ್ಳೆ ನಿದ್ದೆ ಆಯಿತು. ನಿದ್ದೆ ಮಾಡಿಕೊಂಡು ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಕೊಟ್ಟರು, ಪಲಾವು ಸಮಥಿಂಗ್ ಏನೋ ಕೊಟ್ಟರು. ಈ ದಿನದ ಮೊಟ್ಟ ಮೊದಲನೆಯ ಜಾಗ ಬಂದು Samse tea estate. So Samse tea estate ಅಂತ ಬಂದಿದ್ದೀವಿ. You can see this. ಇದು ನಮ್ಮ ಗ್ರೂಪು. ಹಾಂ, ನಮ್ಮದೇ ಜನ ಎಲ್ಲ ನಮ್ಮದೇ ಗ್ರೂಪ್, ಅಷ್ಟು ಜನನು. There is our boss. Hello. ಹೊಸ ಬೆಳಕು. <laughs> People are here. More and more and more. Very first time ನಾನು ಇಲ್ಲಿಗೆ ಬರ್ತಿರೋದು. ಟು ಬಿ ಹಾನೆಸ್ಟ್, ಟೀ ಎಸ್ಟೇಟಿಗೆ ನಾನು ಬಂದಿರಲಿಲ್ಲ. This is the first time. ಇವತ್ತು ಬೆಳಗ್ಗೆ ಎದ್ದು ದೇವ್ರ ಮುಖನ ನೋಡಿಲ್ಲ ನಾವು. ದೇವರ ನೋಡ್ತಿರೋದು ಮೊಟ್ಟ ಮೊದಲನೇ ಬಾರಿಗೆ ಇಲ್ಲೇ. ಗಣಪತಿ ಸ್ವಾಮಿ ಇದೆ, ಗಣೇಶನ ದೇವಸ್ಥಾನ. ಗಣೇಶಪ್ಪನ ದರ್ಶನ ಸಿಗಲಿಲ್ಲ ನಮಗೆ. What we do is ಇಟ್ಕೊಂಡು ಓಡ್ತಾ ಇರೋದೆ. ಇದು ಶಾಸ್ತ್ರ, ಇದೇನು ಕೇಳ್ತಾರೆ ಗೊತ್ತಿಲ್ಲ.
ಬ್ರೋ, ಅದು ನಿಮ್ಮ ನೀವೇನಾ ನಿಮ್ಮ
ಲೋ, ಎಲ್ಲೋ ಫೋಟೋ ತೆಗೆಸ್ಕೊಂತೀರಾ ಇಲ್ಲಿ?
ಅದನ್ನೇ ಯೋಚನೆ ಮಾಡ್ತಾ ಇದೀವಿ. ಅದು
ನಮ್ಮ ಫೋಟೋ ನಾವು ತಗೊಬೇಕಾ, ಬೇರೆ ಫೋಟೋ ತಗೊಬೇಕಾ?
ಅಲ್ಲಿ ನೋಡಿ, ಬಂದಿರಲ್ಲ ಅದಕ್ಕೇನೆ.
ಈ ಬೋರ್ಡ್ ಹತ್ರ. ಆ ಬೋರ್ಡ್ ಹತ್ರನೇ ತಗೋಬೇಕು ಫೋಟೋ.
ಹೌದಲ್ಲ? ಇಲ್ಲಿ ನೋಡಿ ಬಾಯ್ಸ್, ಬೋರ್ಡ್ ಹಾಕಿದ್ದಾರೆ, ಛಾಯಾಗ್ರಹಣ ಮತ್ತು ಫೋಟೋಗ್ರಫಿ ನಿಷೇಧಿಸಲಾಗಿದೆ ಅಂತ.
ಆಗಿದೆ.
ಬಟ್ ಎಲ್ಲರೂ ನೋಡಿ ಧ್ವಂಸ ಮಾಡ್ತಾ ಇದ್ದಾರೆ.
ಅವ್ರು ತಗೊಳ್ಳೋದಲ್ಲ, ನಮ್ ಗೈಡ್ ಹೇಳಿದಾರೆ ಅಲ್ಲೋ ಫೋಟೋ ವಿಡಿಯೋ ತಗೊಂಡ್ ಬಂದ್ಬಿಡಿ ಅಂತೆ.
ಹಾಂ, ಎಲ್ಲ ಪ್ರೈವೇಟ್ ಎಸ್ಟೇಟ್ ಅಲ್ಲ. ವಿಷಯ ಅಂದರೆ ನಿಮ್ಗೆ ತೋರಿಸಿದ್ನಲ್ಲ ಈಗಷ್ಟೇ, ಛಾಯಾಗ್ರಹಣ ನಿಷೇಧಿಸಲಾಗಿದೆ. ಬಟ್ ಸ್ಟಿಲ್ ಏಯ್ ಏಯ್ ಬಾಯ್ಸ್, ರಪ ರಪ ಅಂತ ಮೇಲೆ ಹೋಗ್ರಿ, ಹೋಗೋಣ ನಾವು ಸಪ್ರೇಟ್. ನೋಡಲಿ ತುದಿಲಿ ಕೊಳಿ, ತುದಿಗೆ ಹೋಗೋಣ ನೋಡ್ರಿ, ಬೇಗ ಹೋಗಿ. ಇಲ್ಲಿ ಹೋಗ್ತಾರ ಸಾಗಲ್ಲ. ಶಿಷ್ಯ, ರಪ ರಪ ಅಂತ ಜಾಗ ಮಾಡ್ಕೊಂಡು ಹೋಗಮ್ಮ, ಜಾಗ ಕೊಡ್ಸಮ್ಮ ಎಲ್ಲರಿಗೂ. ಹಾಂ, ಅಲ್ಲಿ ಬನ್ನಿ, ಅಲ್ಲಿ ಫುಲ್ ಮೇಲೆ ಹೋಗೋಣ, ಟಾಪ್ ಹೋಗೋಣ, ಸಕ್ಕತ್ತ ಫೋಟೋ ತೆಗ್ಸ್ಕೊಂಡ್ ಮಾಡೋಣ. ಕಮೋನ್ ಫಾಸ್ಟರ್. ನೋಡಿ ನಮ್ಮ ಬಾಯ್ಸ್ ಹಿಂಗೆ ರಪ ರಪ ಅಂತ ಹೋಗ್ತಾವ್ರೆ. ತೋರಿಸಿ ತೋರಿಸಿ. ಟೆಕ್ನಾಲಜಿಯಾ I said ನಾ. ಹುಷಾರು, ಶಾರ್ಪ್ ಇದ್ದಾವೆ ಕೊಂಬೆಗಳು, ಕಿಚ್ಕೊಂಬಿಟ್ಟಿರಾ.
ಎರಡು ಹೆಜ್ಜೆ ಮುಂದೆ ಹೋದ್ರಲ್ಲ. ಯಾಕೆ ಮತ್ತೆ ಹಂಗೆ ಕೆಳಗಡೆ ಇದ್ಬಿಡು.
ಹೇ, ಗಿಡಗಳು ಫ್ಲಾಟ್ ಆಗಿರ್ಬೇಕಲ್ಲ ಅಣ್ಣ.
ಹ್ಮ್.
ಶೋ ಕೊಳಿ. ನಾನು ನೆಗಿತಾ ಇದ್ದೀನಿ. ಒನ್.
ನಾವು ಬರ್ತೀವಿ ಮಚ್ಚ.
ಓ ನೋಡಿ ಏನಾಗ್ತಿದೆ, ಅಣ್ಣ ವಿಜಲಕ್ಕೆ ವಿಜಲಕ್ಕೆ ಎಲ್ಲರೂ ಓಡಿಸ್ತಾವ್ರೆ. ಬೋರ್ಡ್ನ ನೋಡಿದ್ರಲ್ಲ, ಛಾಯಾಗ್ರಹಣ ನಿಷೇಧಿಸಲಾಗಿದೆ ಅಂತ. ಇವಾಗ ಅಣ್ಣ ಹೋಗ್ಬಿಟ್ಟು ಎಲ್ಲರಿಗೂ ವಿಜಲ್ ಹಾಕ್ಬಿಟ್ಟು ಓಡಿಸ್ತಾವ್ರೆ ಈಚೆಗೆ. This is private property, you are not suppose to shoot ಅಂತ. ನೋಡಿ ಯಾರು ಹೇಳ್ತಿರೋದು, ನಾನು ಕೆಳಗೆ ಹೋಗಿ ಎನ್ನಲ್ಲ. ಓಕೆ, ವಿದಾಯ ಹೇಳ್ತಾ ಇದ್ದೀವಿ ಸಂಸೆ ಟೀ ಎಸ್ಟೇಟಿಗೆ. ಇಲ್ಲಿಂದ ಸೀದಾ ಹೋಗೋದೇ ಸುರ್ಮನೆ. ಇಲ್ಲಿಂದ ಜೀಪ್ ಇದೆ ನಮಗೆ, ಜೀಪ್ ಹಿಡ್ಕೊಂಡು ಹೋಗ್ತಾ ಇರೋದೆ ಸುರ್ಮನೆ ಫಾಲ್ಸಿಗೆ ಹೋಗಿ ಫಾಲ್ಸಲ್ಲಿ ದಬಾಕೊಳ್ಳೋದು. See you there.
ಈ ಸಂಸೆ ಕಡೆ ಬಂದರೆ ಒಂದು ಒಳ್ಳೆ ಟೀ ಟ್ರೈ ಮಾಡಬೇಕು ಅಂತಾರೆ. ನೋಡಿ, ಏನು ಬೈತಾಳವಳು. ಗೂಮಾಂಖನ್ ಟೀ ಹೌಸ್ ಅಂತ tea estate ಆಪೋಸಿಟಲ್ಲಿ ಒಂದು ಕಾಫಿ ಶಾಪ್ ಇದೆ. You will get a better the best tea ಅಂತ ಹೇಳ್ತಾರೆ. ನಾನು ಟೀ ಕಾಫಿ ಕುಡಿಯೋದಿಲ್ಲ. ಸೊ ಇಲ್ಲಿ ನೋಡಿದ್ರೆ ಆಪೋಸಿಟ್ನಲ್ಲಿ ನಿಮಗೆ Samse tea estate ಇದೆ. ಹೆಂಗಿದೆ ಟೀ ಬಾಯ್ಸ್?
ಸೂಪರ್ ಆಗಿದೆ.
ಸೂಪರ್ ಆಗಿದೆಯಾ? ಏನೋ ಡಿಫ್ರೆನ್ಸ್ ಇದೆಯಾ? ಏನಾದ್ರು ಇದೆಯಾ ರುಚಿಯಾಗಿ? ನಾರ್ಮಲ್ ಟೀ ಗುಲ್ಕನ್ ಫ್ಲೇವರಾ?
ಫ್ಲೇವರ್ ತರ ಸ್ಮೆಲ್ ಬರ್ತದೆ.
ಓಕೆ, ಏನೋ ರೋಸ್ ಗುಲ್ಕನ್ ಥರ ಫ್ಲೇವರ್ ಇದೆ ಅಂತೆ. ನೀವು ಬಂದಾಗ ಒಮ್ಮೆ ಟ್ರೈ ಮಾಡಿ. ಈ ಕೊಡೋ ಟೀ ಫ್ರೀ. ನೋಡಿ, ಆರ್ಗನೈಸರ್ಸ್ ಕತೆ ಹಿಂಗೆ, ಬಸ್ಸಿನ ಕಿಟಕಿಯಿಂದ ಬಂದು ಜನಗಳ ಕಾಯ್ಬೇಕು ನೀವು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ. ಕಳಸಾಯಿಂದ ಹೊರಟು ಬಂದ್ವಿ. ಒಂದು 5-10 ಕಿಲೋಮೀಟ್ರ್ ಮುಂದೆ ಬಂದಾಗ ಕೋಟೆ ಹೊಳೆ ಅಂತ ಬರುತ್ತೆ. ಇಲ್ಲಿ ಒಂದು ನದಿ ಇದೆ. ಇಲ್ಲಿ ಬಸ್ನ ನಿಲ್ಲಿಸಿದ್ದೀವಿ. ಇಲ್ಲಿಂದ ಜಿಪ್ಸ್ ಬರುತ್ತೆ. ಸೊ ನಾವು ಸುರ್ಮನೆ ಫಾಲ್ಸಿಗೆ, ಸುರಮನೆ ಸುರ್ಮನೆ ಕ್ಲಾರಿಟಿ ನನಗೂ ಇಲ್ಲ, ಸುರ್ಮನೆ ಫಾಲ್ಸಿಗೆ ಜಿಪ್ಸ್ ಬರುತ್ತೆ. ಇಲ್ಲಿಂದ ಜಿಪ್ಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಹೀಗಿದೆ ಇಲ್ಲಿನ ಜಾಗ. ಇದೇ ಜಿಪ್ಗಳು ನಮಗೆ. ಈ ಜಿಪ್ನ ಹತ್ಕೊಂಡು ಹೋಗ್ತಾ ಇರ್ತೀವಿ. ನೀರಿಗೆ ಬೀಳಲ್ಲ ಯಾಕೆ? ಯಾರು ನೀರಿಗೆ ಬೀಳ್ತಿಲ್ವಾ?
ನೀವು ಬೀಳ್ತೀರಾ?
ಹಾಂ,
ಬಟ್ಟೆಯಲ್ಲಿ
ಒಂದು ಚಡ್ಡಿ ಹಾಕೊಂಡ್ರೆ ಸಾಕು, ಬಟ್ಟೆ ಏನಕ್ಕೆ ಅದಕ್ಕೆ? ಇದೇ ಬಟ್ಟೆ ಹಾಕೊಳ್ಳೋಣ ಮತ್ತೆ.
ಮತ್ತೆ
ಹಾಂ, ನಮ್ದು ಬಾಕ್ಸರ್ ಇದೆ, ಬಾಕ್ಸರ್ ತಂದಿದ್ದೀವಿ. ಬೇರೆ ಯಾರು ನೀರಿಗೆ ಬೀಳೋಂಗೆ ಕಾಣಲ್ಲ, ನಾವು ಒಬ್ಬರೇ ಪ್ರಾಬಬ್ಲಿ. ಬಾಯ್ಸ್ ಎಲ್ಲ ಸೆಟ್ ಆದರು. ಓಕೆ, ಇದೀಗ ಸುರಮನೆ ಫಾಲ್ಸ್ಗೆ ಬಂದಿದ್ದೀವಿ. ಅಡ್ಡ ಜಿಪ್ ನಿಲ್ಲಿಸ್ತು ಇಲ್ಲಿ. ಎಂತ ಫಾಲ್ಸ್ ಸರ್ ಇದು? ಏನು ಫಾಲ್ಸ್ ಹೆಸರು?
ಸೂರ್ಮನೆ ಗುರು,
ಇರೋ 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 ಎಲ್ಲಿ ಸೂರ್ಮನೆ.
ತಡಿಯೋ.
ಓಕೆ, ನೀರಿನ ಆಳಕ್ಕೆ ಇಳಿತಾ ಇದ್ದೀವಿ ಇವತ್ತು. ಬಾಯ್ಸ್ ಎಲ್ಲ ಬಟ್ಟೆ ತಂದಿದ್ದೀವಿ. ನೋಡುವ ಅದೆಷ್ಟು ಚಳಿ ಏನಾಗುತ್ತೆ ಅಂತ.
ಹಂಗಿದ್ವಿ, ಹಿಂಗಾಗ್ಬಿಟ್ವಿ.
ಹಿಂಗಾದ್ವಿ.
ಅಯ್ಯಯ್ಯೋ, ಮಳೆ ಬಂತಲ್ಲಪ್ಪ.
ಜೋರಾಗೋಯ್ತು. ನಾವ್ಯಾಕೆ ಹಿಂಗಂತ ಇದೀವಿ, ನೆನೆಕೆ ಹೋಯ್ತಾರದು.
ಸೂರಮನೆ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಮತ್ತೆ ಎಂತ
ಸೂರ್ ಮನೆ ಕಣ.
ಸೂರಮನೆನೋ ಸೂರ್ಮನೆ ಸೂರ್ಮನೆ ಆಗಿದೆ. ಏನೋ ಮಕ್ಕಳು ನೀವು ಜೂನಿಯರ್ ಎಲ್ಲ ದೊಡ್ಡವರಾಗ್ಬಿಟ್ಟವ್ರು ಕಣವೆ. ಈಗ ಸೂರ್ಮನೆ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಬಟ್ಟೆ ಎಲ್ಲ ತೊಗೊಳೋಕ್ಕಾಗಲ್ಲ ಅಲ್ಲಿಗೆ, ಮತ್ತೆ ಬೆಟ್ಟಾಗುತ್ತೆ. ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇಲ್ಲೊಂದು ರೂಮ್ ಇತ್ತು, ಅಲ್ಲೇ ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು just in a single piece ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಮಳೆಯಲ್ಲಿ ನೀರಿನಲ್ಲಿ ಮಿಂಗಲಾಗ್ಬಿಡುವ. ಹಿಂದೆ ಅಲ್ಲಿ ನಿಂತಿದ್ದಾರಲ್ಲ, ಅದು ಆ್ಯಕ್ಚುವಲ್ ಪಾತ್ ಫಾಲ್ಸ್ ಕಡೆಗೆ. ಬಟ್ ನಾವು ಡಿಫ್ರೆಂಟ್ ಪಾತ್ ತೊಗೊಳ್ತಾ ಇದ್ದೀವಿ. ಅಲ್ಲಿ ಯಾಕೆ ಹೋಗ್ತಾ ಇದೆಯಾ? ಎಲ್ಲೋ ಒಳಗಡೆಯಿಂದ ಹೋಗೋಣ. ಅಲ್ಲಿ ಹೋಗೋದನ್ನ ನಾವು ಇಲ್ಲಿ ಹೋಗ್ತಾ ಇದ್ದೀವಿ ಇದ್ರೊಳಗಿಂದ.
ಮೆಲ್ಲನೆ ಸವಿ
ನೋಡಿ, ನಮ್ಮ ಹುಡುಗ ಏನೋ ಮಾಡ್ತಾವನೆ.
ನೆಕ್ಸ್ಟ್ ಅದೇ ಸಾಂಗ್ ಹಾಕೋದೀಗ.
ಏ ಹಳ್ಳ ಹೊಡಿಬೋದು ಆರಾಮಾಗಿ. ಹ್ಞೂ, ನಾನು ಇಳಿಯಲ್ಲ. ಶರತ, ಒಂದ್ ಫೋಟೋ ತೆಗಿ ಅಲ್ಲಿಂದ ಹಂಗೆ.
3, 2, 1.
ವಿಡಿಯೋ ಮಾಡೋ ಇವ್ನು ಅಷ್ಟೊಂದು ಶಿಷ್ಯನೇ ಬಿದ್ದೋಗ್ಬಿಟ್ಟವನು ಇಲ್ಲಿ.
ಹಾಳು ಮಾಡ್ದಪ್ಪ.
ಇಲ್ಲಿ ದಪ್ಪ ಕಲ್ಲೈತೆ, ಗೊತ್ತೇ ಆಗಿಲ್ಲ.
ಇವರೇ ಹೇಳ್ಕೊಟ್ಟಿದ್ದು ಇಲ್ಲಿ ಬೀಳ್ರಿ ಅಂತ.
Thank you bro. ಏ, ಹಿಂಗೆ ಹೋಗ್ಬೋದು ಅಂದ್ರೆ ಅತ್ತ ಹೋಗ್ಬಿಡ್ಬೋದಾಯ್ತು.
ಸೂಪರ್ ಡೂಪರ್ ಡೈ. ಒಳ್ಳೆ ಡೈವ್ ಹಾಕೊಂಡು
ಫೋನ್ ಕಣ.
ವಿಚಿತ್ರ ವಿಚಿತ್ರ ನಮ್ದುಗಳಂತೂ ನೋಡಿ. ಇದು ಬ್ರಿಡ್ಜ್, ಇಲ್ಲಿಂದ ನಡ್ಕೊಂಡ್ ಬಂದಿದ್ದು, ಹಂಗೆ ಟಪಕ್ ಅಂತ ಬಿದ್ವಿ. ಕೆರೆ ಬೇಟೆ, ಕೆರೆ ಬೇಟೆ. ಇದು ನದಿ ಬೇಟೆ ಆಗಿದೆ ಈಗ. ಸಕ್ಕದ ಇದೆಲ್ಲ ಜಾಗ ಇದು. ಹೌದು.
ಹೋಯ್ತು ಚಪ್ಪಲಿ, ಚಪ್ಪಲಿ.
ಓಯ್ ಓಯ್, ಬೀಳ್ತೀಯ ಬೀಳ್ತೀಯ ಬೀಳ್ತೀಯಾ?
ಹೋಗ ಹೋಗ
ನೀನ್ ಯಾಕೋ ಬಿಟ್ಟೆ ಮಧು?
ಹೋಗ್ಬೋದು, ಹೋಗೋ.
ಬಿಡ ಬಿಡ, ಹೋಗೋಣ ಹೋಗೋಣ. ಈ ಕಡೆ ಈ ಕಡೆ ಈ ಕಡೆ ಓಡೋ ಓಡೋ. ಶಿಷ್ಯ ಅಲ್ಲೋಗ, ಜಾಗ ಇದೆ ನೋಡೋ.
ಮುಂದಕ್ಕೆ ಹೋಗ ಶಿಷ್ಯಲ್ಲಿ.
ಬಿಡ ಬಿಡ, ಹೋಗೋಣ, ಸಿಗಲ್ಲ ಅದು. ಹೋಗ ಅಲ್ಲೋಗ ಶಿಷ್ಯ ನೀನು ಅಲ್ಲಿ ಮೇಲೆ.
ನೋಡ್ತಾ ಇರು.
ಚಪ್ಪಲಿ ತೇಲ್ಕೊಂಡು ಹೋಗ್ತಾ ಇದೆ.
ಈ ಜಾಗನೇ ಹೋದ್ರೆ ನಮಗೆ ಫಾಲ್ಸ್ ಸಿಗುತ್ತೆ. ನಾವು ಅಲ್ಲಿ ಹೋಗ್ತಿಲ್ಲ. We are going to this way.
ಅಲ್ಲೈತೇನೋ.
ಹಾ, ನೀನೇ ಸುಮ್ಮನೆ ಹಿಂಗೆ ಬಿಟ್ಟೆ ತಾನೆ ಬೇಕಂತ ನೀನು.
ಹಿಂಗ್ ಹಿಡ್ಕೊಳಕ್ ಹೋದೆ, ಎರಡ್ ಕಾಲ್ ಮಧ್ಯೆ ಸಿಗ್ಲಿಲ್ಲ ಅದು.
Okay, let's go, let's go. ಅಯ್ಯಯ್ಯೋ, ಹಿಂಗಾಗುತ್ತೆ ಕತೆ.
ಅದಕ್ಕೆ
ಅಯ್ಯೋ, ಬರ್ತಾ ಇಲ್ಲ ಕಾಲು. ಮುಂದೆ. Thank you. ನಾ ಏನನು ನುಡಿಯಲಿ ನಲ್ಲೇ ತಿಳಿಸೆಯ, ನಾ ನಿನ್ನ ಬಿಡೆನು ಎಂದಿಗೂ. ಓ, ಸೌಂಡ್ ಕೊಡ್ತಾ ಇದಾರೆ. ಇಲ್ಲೇ ಬರುತ್ತೆ ನಮ್ಮ ಚಪ್ಪಲಿ. ಟ್ರೈ ಮಾಡ್ಬೋದೆಲ್ಲ ಸಿಗಾಕೊಂಡಿರ್ತದೆ.
ಎಲ್ಲೈತೆ?
ಟಾ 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 ಟಾ. ದಬಡಿ ದಿಬಡಿ. ಏಯ್, ನನ್ಗನ್ಸುತ್ತೆ ಸಿಗುತ್ತೆ ಅಂತ ಅನ್ಸುತ್ತೆ ಚಪ್ಪಲಿ ಇಲ್ಲ ಯಾರಾದ್ರು.
ಇಲ್ಲ ಬಾಗಿ ಫೋನ್ ಜಾಸ್ತಿ ಐತೆ.
ಸಿಗಲ್ಲ. ಊ ಓದ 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 ಸಾಕಲ್ಲ
ನನಗೇನು ಅಲ್ಲೇ ಚೆನ್ನಾಗಿದೆ ಆಟಾಡೋಕೆ ಅನ್ಕೊಂಡಿದ್ದೆ.
ಅಲ್ವಾ?
ಹಾ.
ಓ ಮ್ಯಾನ್, ಸುಸು ಮಾಡ್ಬೇಕು ಸುಸು. Bladder full, bladder full. ನೋಡಿ ಹೀಗಿದೆ Soormane falls, Soormane falls.
ಹೋಯ್ತಾ?
ಆಹಾ, ಟಾ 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 ಟಾ. ನೋಡಿ ನೋಡಿ ಹೆಂಗಿದೆ ನೋಡಿ. ಅಲ್ಲಿಂದ ಎಲ್ಲೋ ಒಂದ್ ಕಡೆ ಬೀಳುತ್ತೆ ನಮ್ಮ ಚಪ್ಪಲಿ. ಮಧು ಚಪ್ಪಲಿ ಅಲ್ಲಿಂದ ಎಲ್ಲೋ ಒಂದ್ ಕಡೆ ಬೀಳಬೇಕು.
ಇಲ್ಲೊಂದಿದೆ
ಯಾರ ತಲೆ ಮೇಲೆ ಬಿದ್ದಿರುತ್ತೋ ಚಪ್ಪಲಿ ಏಟು.
ಚಪ್ಪಲಿ ಏಟು.
ಯಾರಿಗಾದ್ರು ರೀಸೆಂಟ್ ಚಪ್ಪಲಿ ಏಟು ಬಿತ್ತಾ ಕೇಳ್ಬೇಕು. ಸುರಮನೆ
ನಾವ್ ಅಲ್ಲಾಟ ಆಡ್ತಾ ಇದ್ವಿ.
ಜನಸಾಗರ, ಜನಸಾಗರ ಸುರಮನೆಯಲ್ಲಿ ಅಲ್ವಾ?
ಅಲ್ಲೇ ಆಡ್ಬೋದಾಯ್ತು. ಜಾಗ ಚೆನ್ನಾಗಿದೆ.
ಬಟ್ ಓಕೆ ಬಾ, ಇಲ್ಲೂ ಆಡ್ಬೋದು, ಜಾಗ ಇದೆ. ಏನಂತ
ಯಾಕೆ? ಏ ಎಷ್ಟೊತ್ತು ಏನು?
ಏ ಏನೋ ಬೈದಿದ್ದು ನಡೆಯಲೇ. ಫ್ರೆಂಡ್ಗೆ ಒಂದ ಓಕೆ, Soormane falls ಚೆನ್ನಾಗಿ ಆಟ ಆಡಿದ್ವಿ, ಈಗಷ್ಟೇ ನೋಡಿದ್ರಿ. ಇದೀಗ ನಮ್ಮ ಬಾಯ್ಸ್ಗೆ ಆ ಬ್ರಿಡ್ಜ್ ಹತ್ರ ಬಿದ್ವಲ್ಲ, ಆ ಜಾಗ, ಆ ಸ್ಪಾಟ್ ಫೇವ್ರೇಟ್ ಆಗಿದೆ. ಅಲ್ಲಿ ಓಡ್ತಾ ಇದೀವಿ ಈಗ ನಾವು. ಇವರೆಲ್ಲ ಬರೋಷ್ಟೊಳಗೆ ಅಲ್ಲೊಂದು ಸ್ವಲ್ಪ ಹೊತ್ತು ಆಟಾಡ್ಕೊಂಡು ಜೀಪ್ ಹತ್ರ ಹೋಗೋದು. Okay, run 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 madam, ನಂಗೆ ಸ್ವಲ್ಪ ಜಾಗ ಬಿಡಿ ಮೇಡಮ್, thank you. ಸಿಕ್ತು ಸಿಕ್ತು, ನಮ್ಮ ಜಾಗ ಸಿಕ್ತು, ಸ್ಪಾಟು. ಬಾಯ್ಸಲ್ಲಿ, ಆ ಬಾಯ್ಸಲ್ಲಿ ರೀಚ್ ಆಗಿದ್ದಾರೆ ನೋಡಿ. ಇಳ್ಕೊಂಡು ತಕ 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 ಅಂತ ಬಂದೆ ಬಂದೆ ಬಂದೆ. We are in the spot, the favorite ones.
Destination
ಮುಗೀತು ಮುಗೀತು, ಈ ಸ್ಪಾಟು ಮುಗೀತು ಆ್ಯಂಡ್ ಈ ಸ್ಪಾಟು ಮುಗೀತು.
ಪೊಲೀಸ್ ಸ್ಟೇಷನ್ ಹತ್ರ ಹಾಕೋಣ ಗಾಡಿ ಒಂಚೂರು.
ಈ ಕಡೆ ಹೋದರೆ Soormane falls ಸಿಗುತ್ತೆ. ಇದು ನಮ್ಮ ಫೇವ್ರೇಟ್ ಸ್ಪಾಟ್.
ಮಾಡ್ತೇನೆ. ಏನಾದ್ರು ಸ್ಟೇಷನ್ ಸಿಗುತ್ತೆ ಅಲ್ಲಿ? ಸ್ಟೇಷನ್
ಪೊಲೀಸ್ ಸ್ಟೇಷನ್.
ನಾವಿನ್ನೂ ಆಡ್ತಾ ಇದ್ವಿ, ಇವರು ಬಾಸು ಫೋನ್ ಕಿತ್ಕೊಂಡ್ಬಂದ್ಬಿಟ್ರು, ಬಂದ್ರೆ ಸಾಕು ಅಂತ. Is one of our organiser
ಸ್ಟೇಷನ್ಗೆ ಹೋಗಿ ಚಪ್ಪಲಿ ಕಳ್ಕೊಂಡಿದೆ ಅಂತ ಕಂಪ್ಲೇಂಟ್ ಕೊಡ್ತಾನೆ.
and guide ಕೂಡ and guide. Yeah, ಒಳ್ಳೆ ಮನುಷ್ಯ. ಬಟ್ ಟ್ರೆಕ್ಕಿಂಗ್ ಸಖತ್ ಹತ್ತುತ್ತೀರಾ ಬಿಡೋ ನೀವು, ಟ್ರೆಕ್ಕಿಂಗ್ ಸಖತ್ ಹತ್ತುತ್ತೀರಾ. ನೈಸ್. ರಪ ರಪ ಅಂತ ಹತ್ತಿ ಇಳಿದ್ಬಿಟ್ರು.
ಇಳಿಯೋದಲ್ಲ, ಎಲ್ಲರೂ ಇಳಿಸ್ಕೊಂಬಂದ್ರು ಲಾಸ್ಟ್ಗೆ.
ಆ್ಯಂಡ್ ಬಾಕ್ಸ್ ಕೊಡಿಲ್ಲ ನೀವು? ನಮ್ದು ಬಾಕ್ಸ್ ಇದೆ ಊಟದ್ದು.
ನೀವೆಲ್ಲ ಹೋಗ್ಬಿಟ್ರಲ್ಲ, ನೀವು ಹೋಗ್ಬಿಟ್ರಲ್ಲ, ಪುಳಿಯೋಗರೆ ಕೆಳಗಡೆ ಹೆಂಗೆ ಇತ್ತು?
ಪ್ರಾಮಿಸ್ ಮಾಡಿದ್ವಿ ತಾನೇ ಕೊಡ್ತೀನಿ ಅಂತ. ಓಕೆ, ಈಗ ಬಟ್ಟೆ ಚೇಂಜ್ ಮಾಡಿಕೊಂಡು ಮತ್ತೆ ಜೀಪ್ ಹತ್ಕೊಂಡು ಸೀದಾ ಬಸ್ ಹತ್ರ ಹೋಗೋದು. ಬಸ್ ಹತ್ರ ಹೋಗಿ
ಸ್ಟೇಷನ್ ಹತ್ರ ಹೋಗ್ಬೇಕಂತ ಹೇಳಿದ್ರು.
ಊಟಕ್ಕೆ ಅಷ್ಟೇ. ಪೊಲೀಸ್ ಸ್ಟೇಷನ್ ಹತ್ರ ಹೋಗಬೇಕು. ನಮ್ಮದು ಚಪ್ಪಲಿ ಕಳೆದೋಗಿದೆ, ಎರಡು ಕಳೆದೋಗಿ ಬಿಟ್ಬಿಡ್ತಿದ್ವಿ, ಒಂದು ಮಾತ್ರ ಕಳೆದೋಗಿದೆಯಲ್ಲ, ಸೊ ಹುಡ್ಕೊಡ್ಬೇಕು.
ಒಂದು ಮಾಡಿ
ಹಾಂ, ಅದೇ ಕಳೆದೋಗಿರೋದು ಕಂಪ್ಲೇಂಟ್ ಕೊಡಲೇಬೇಕಲ್ವಾ.
ಕಳ್ದೋಗಿ ಯಾರನ್ನ ಮುನ್ಸಿ ಕಳೆದ್ರೆ ಹುಡುಕಲ್ವಾ?
ಇಲ್ಲಿಂದ ಬಸ್ ಹತ್ರ ಸಿಗೋಣ.
ನೋಡಿ ಹೆಂಗಾಗೋಯ್ತು. Soormane falls ಮುಗೀತು, ಲಂಚಿಗೆ ನಿಲ್ಲಿಸ್ತಾರೆ. ಮಳೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇನ್ ಕೇಸ್ ಲಂಚಲ್ಲಿ ಸಿಗಲಿಲ್ಲ ಅಂದರೆ will meet you in Belur. ನೋಡಿ ನೋಡಿ, ಇವಾಗ ನೀರು ಸಹ ಹೆಂಗೆ ಚಿತ್ತಲ್ ಪತ್ತಲಾಗುತ್ತೆ ಈಗ. This is Kottigehara. ಇಲ್ಲಿಂದ ಬೇಲೂರಿಗೆ ಹೊರಡೋದು. ಈಗ we are in Belur. ದೇವಸ್ಥಾನದ ಒಳಗೆ ನೋಡುವ ಏನು ಕತೆ ಅಂತ. ಬೇಲೂರು ಶಿಲ್ಪ ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ, ದಯವಿಟ್ಟು ವಾಸ್ತುಶಿಲ್ಪಗಳನ್ನು ಮುಟ್ಟಬಾರದು ಅಂತ. Let's enter. ಓಹೋ, ಕತ್ಲೆ ಇದೆಯಲ್ಲಪ್ಪ, ಏನೂ ಇಲ್ಲ ಒಳಗೆ. ನಿಷೇಧಿಸಲಾಗಿದೆ, ಇಲ್ಲಿ ತೆಗೆಯೋ ಹಂಗಿಲ್ಲ. ಇದು ಬೇಲೂರು ದೇವಾಲಯದ ನಿರ್ಗಮನ. ಇಲ್ಲಿಂದ ಅಷ್ಟೇ ವಿಡಿಯೋ ತೆಗಿಯೋಕ್ಕಾಗೋದು, ಅದ್ರ ಮೇಲೆ ತಗೊಳಂಗಿಲ್ಲ.
ಆಯ್ತು ಬಿಡು, ನಮಗೆ ಗೊತ್ತಿಲ್ಲ ಯಾರು ಹೇಳ್ತಿದ್ರೆ ಈ ಥರ ಹೇಳ್ಕೊಂಡು normal school.
See, this is Bhasmasura Mohini Nritya. According to archaeology report, if you remove that figure from that place, it keeps in a straight position like this. And if you put the water drop from the small finger of the right hand, straight to the below, triple of the left breast, toe of the left leg. See, all 4 points meets in one line. They show skill of the artist, the dedication.
ಎಲ್ಲ ವಾಡ್ದು ಮುರಿದಾಕ್ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ಕಾಲಿಲ್ಲ ಇಲ್ಲಿ.
ದೀಪ ಇಡೋದು.
ಇದು ಏನು ಪೋಸ್ಗಳಂತಾನೆ ಗೊತ್ತಿಲ್ಲ ನಮಗೆ. ಇದು ಚಾಮುಂಡೇಶ್ವರಿದಾಗಿರ್ಬೇಕು ನೋಡಿ. ತಲೆ ಹಿಡ್ಕೊಂಡಿದ್ದಾರೆ, ಇಲ್ಲಿ ಸಿಂಹ ಇರೋಂಗಿದೆ.
See the Bob cut. Bob cut hairstyle ಇದೆ.
ಇದೇನು ನೋಡ್ತಾ ಇದ್ದೀರಾ, ಇದು blue print of this Original one. ಇದನ್ನು ರೆಡಿ ಮಾಡೋದಕ್ಕೆ ಇದನ್ನು ಬ್ಲೂ ಪ್ರಿಂಟ್ ಆಗಿ ರೆಡಿ ಮಾಡಿದ್ದಾರೆ. ಎಷ್ಟು ವೆಚ್ಚ ಆಗಿರಬೇಕು ನೋಡಿ, ಅದು ಸೇಮ್ ಹಾಗೆ ಇದೆ. ಓ, ಬಟ್ ವಾಸ್ತುಶಿಲ್ಪ ತುಂಬ ಕಮ್ಮಿ ಇದೆ ಅದರಲ್ಲಿ. ನೀವು ನೋಡಿ, ವಾಸ್ತುಶಿಲ್ಪ ಅಂದರೆ ತೋರಿಸ್ತೇನೆ. ಇಲ್ಲಿ ದೇವರುಗಳೆಲ್ಲ ಇದೆಯಲ್ಲ, ಈ ದೇವರುಗಳೆಲ್ಲ ಇದು ಒರಿಜಿನಲ್. ಸೊ ಇದನ್ನ ರೆಡಿ ಮಾಡೋದಕ್ಕೆ ಇದನ್ನು ಬ್ಲೂ ಪ್ರಿಂಟಾಗಿ ಬಳಸ್ಕೊಂಡಿದ್ದಾರೆ. ಇದರಲ್ಲಿ ದೇವರುಗಳ್ಯಾರೂ ಇಲ್ಲ. ಓಕೆ, ಇದೀಗ ನೀವು ಬೇಲೂರು ನೋಡಿದ್ರಿ. ಈ ದಿನದ ಮತ್ತು ಈ ಟ್ರಿಪ್ಪಿನ ಇದು ಕೊನೆಯ ಸ್ಪಾಟು. ಇದನ್ನು ಮುಗಿಸ್ಕೊಂಡು ನಾವು ಸೀದಾ ಹೋಗ್ತಿರೋದೇ ಬೆಂಗಳೂರಿಗೆ, ಮನೆಯ ಕಡೆಗೆ, ಹೋಮ್ ಸ್ವೀಟ್ ಹೋಮ್. ಮತ್ತೊಮ್ಮೆ ಮಗದೊಮ್ಮೆ ಹೀಗೆ ಸಿಗ್ತಾ ಇರೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.